ಬರೀ ಐವತ್ತು ಸಾವಿರ ಓಡಿದೆ V X I petrol just five lakh eighty ತೌಸಂಡ್ಗೆ ಕೊಡ್ತೀನಿ. ಬರೀ ಇಪ್ಪತ್ತು ಸಾವಿರ ಓಡಿರೋದು ಮೊಬಿಲಿಯೋ ಕೊಡ್ತೀನಿ, ಅದು ಸೆವೆನ್ ಸೀಟರ್ ಸಿಂಗಲ್ ಓನರ್ ಗಾಡಿ ಇದು. ಬೈ ಈಕೋ ಸ್ಪೋರ್ಟ್ಸ್ ಕೊಡ್ತೀನಿ, ಅದು signature edition with sun roof diesel ಗಾಡಿ ಬೈ ಇದು. ಟ್ವೆಂಟಿ ಟ್ವೆಂಟಿ ಮಾಡಲ್ ವೆಂಟೋ ಕೊಡ್ತೀನಿ, ಮ್ಯಾನುವಲ್ ಪೆಟ್ರೋಲ್ ನಲ್ಲಿ ಜಸ್ಟ್ ಅರವತ್ತು ಸಾವಿರ ಓಡಿದೆ ಬೈ, ಅದು ನ್ಯೂ ಶೇಪ್ ಗಾಡಿ. ನಲ್ಲಿ ಎರಡು ಆಪ್ಷನ್ ಇದೆ, ಡಬ್ಲ್ಯೂ ಏಟ್ ಬೇಕಂದ್ರೆ ಡಬ್ಲ್ಯೂ ಏಟ್ ಕೊಡ್ತೀನಿ, W ten with sun roof ಬೇಕಂದ್ರೆ ಡಬ್ಲ್ಯೂ ಟೆನ್ ಕೊಡ್ತೀನಿ. ರ್ಯಾಪಿಡ್ ಬಜೆಟ್ ನಲ್ಲಿ ಜೆಟ್ಟಾ ಕೊಡ್ತೀನಿ, ತರ್ಟೀನ್ ಮಾಡಲ್ ಸಿಂಗಲ್ ಓನರ್ ಗಾಡಿ, ಅದು ಡೀಸೆಲ್ ಗಾಡಿ. ಫಾರ್ಚುನರ್ ಕೊಡ್ತೀನಿ, ಡಿಮ್ಯಾಂಡೆಡ್ ಗಾಡಿ, ಅದು ಆಟೋಮೆಟಿಕ್ ಡೀಸೆಲ್ ನಲ್ಲಿ ಡಿಮ್ಯಾಂಡೆಡ್ ಗಾಡಿ ಫಾರ್ಚುನರ್ ಕೊಡ್ತೀನಿ, ಫಿಫ್ಟೀನ್ ಮಾಡಲ್, ಅದು ಆಟೋಮೆಟಿಕ್ ನಲ್ಲಿ. ಹೆಕ್ಟರ್ ಕೊಡ್ತೀನಿ, ಅದು ಡೀಸೆಲ್ ನಲ್ಲಿ with sun roof just twelve lakh ninety thousand ಕೊಡ್ತೀನಿ. ಚಾನ್ಸ್ ಅಲ್ಲಿ seventeen model just three lakh forty five ತೌಸಂಡ್ಗೆ, ಅದು ಡೀಸೆಲ್ ಗಾಡಿ. ಬೈ ಮಾರುತಿ ಸುಜುಕಿ ಸ್ವಿಫ್ಟ್ ಕೊಡ್ತೀನಿ, ಝೆಡ್ ಎಕ್ಸ್ ಐ ಪ್ಲಸ್ ಬರುತ್ತೆ, ಸಿಂಗಲ್ ಓನರ್ ಬರುತ್ತೆ, ಜಸ್ಟ್ ಸೆವೆಂಟಿ ತೌಸಂಡ್ ರನ್ ಆಗಿರೋದು. ಆಟೋಮೆಟಿಕ್ ಪೋಲೋ ಕೊಡ್ತೀನಿ by eighteen model second owner just fifty thousand run ಆಗಿದೆ, ಜಸ್ಟ್ ಸೆವೆನ್ ಲ್ಯಾಕ್ ಏಯ್ಟಿ ತೌಸಂಡ್ಗೆ ಕೊಡ್ತೀನಿ. ಗ್ರ್ಯಾಂಡ್ ಐಟೆನ್ ಬೇಕಂದ್ರೆ ಗ್ರ್ಯಾಂಡ್ ಐಟೆನ್ ಕೊಡ್ತೀನಿ, I twenty ಬೇಕಂದ್ರೆ I twenty ಕೊಡ್ತೀನಿ.
Hi friends, cars world ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವರುಣ್ ಪಟೇಲ್. ಸುಮಾರು ಒಂದು ಇಪ್ಪತ್ತು ದಿವಸದಿಂದ ಒಂದು ತಿಂಗಳಾಯಿತು ಯೂಸ್ಡ್ ಕಾರ್ ವೀಡಿಯೋ ಮಾಡ್ದಲೆ. ಸೊ ಇವತ್ತು ಬಂದಿದ್ದೀವಿ. ಇಲ್ಲಿ ಯಾಕೆ ಬಂದೀವಿ ಅಂತ ಹೇಳಿದ್ರೆ, ಇಲ್ಲಿ ಕ್ವಾಲಿಟಿ ಕಾರ್ ಸಿಗುತ್ತೆ, ಜೊತೆಗೆ ಒಳ್ಳೆ ಪ್ರೈಸಿಂಗಲ್ಲಿ ಕೊಡ್ತೀವಿ ಅಂತ ಹೇಳಿದರೆ ಅದಕ್ಕೋಸ್ಕರ ವೀಡಿಯೋ ಮಾಡ್ತಿದ್ದೀವಿ. ಸೊ ನಾವು ಇವತ್ತು ಎಲ್ಲಿದ್ದೀವಿ ಅಂತ ಹೇಳಿದರೆ, ನಮ್ಮ ಒಂದು ಹಳೆಯ ಶಾಪ್ ಅಂತ ಹೇಳ್ಬೋದು, ಹೌಸ್ ಆಫ್ ಕಾರ್ಸ್ ಟೂನಲ್ಲಿದ್ದೀವಿ. ಸೊ ಇದ್ರ ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ ಅಂದರೆ Bilekahalli main road, so Royal Oak ಒಂದು ಫರ್ನಿಚರ್ ಶಾಪ್ ಇದೆ, ಅದರ ಆಪೋಸಿಟಲ್ಲೇ ಬರುತ್ತೆ. ಎಕ್ಸಾಕ್ಟ್ ಲೊಕೇಶನ್ನು, ಕಾಂಟ್ಯಾಕ್ಟ್ ಡೀಟೇಲ್ಸ್ ಪ್ರತಿಯೊಂದು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಹಾಗೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ಮೇಲ್ಗಡೆ ವೀಡಿಯೋದಲ್ಲಿ ಡಿಸ್ಪ್ಲೇ ಆಗ್ತಿರುತ್ತೆ. ಸೊ ಹಾಗೆ ಇವತ್ತು ನಮ್ಮ ಜೊತೆ ತೌಸೀಫ್ ಬೈ ಇದ್ದಾರೆ.
ಹೌದು ಬೈ, ಹೌದು by.
ಸುಮಾರು ಆರು ತಿಂಗಳು ಒಂದು ವರ್ಷ ಆಯಿತು ಮೀಟ್ ಮಾಡ್ದಲೆ. ಸೊ ಇವರಲ್ಲೇ ಕೂಡ ನನ್ನ ಸ್ಕೋಡಾ ರ್ಯಾಪಿಡ್ ಕಾರ್ ಕೂಡ ತಗೊಂಡಿದ್ದು, ಒಳ್ಳೆ ಕ್ವಾಲಿಟಿ ಕಾರ್ ಕೊಟ್ಟಿದ್ರು ಅಂತ ಹೇಳ್ಬೋದು. ಸೊ ಹಾಗೆ ಬೈ ಬನ್ನಿ, ಇವತ್ತು ಒಂದು ಒಳ್ಳೆ ಬಜೆಟಲ್ಲಿ ಪೆಟ್ರೋಲು, ಡೀಸೆಲು, ಆಟೋಮೆಟಿಕ್ ಎಲ್ಲ ಕಾರ್ಗಳು ಇದೆ, ಬೆಸ್ಟ್ ಡೀಲಲ್ಲಿ ಕೊಡ್ತೀವಿ ಬನ್ನಿ ಬೈ ಅಂದಿದ್ದಕ್ಕೆ ಇವತ್ತು ಬಂದು ವೀಡಿಯೋ ಮಾಡ್ತಾ ಇದ್ದೀವಿ. ಹಾಗೆ ಇವತ್ತು ನಿಮ್ಮ ಶೋರೂಮಲ್ಲಿ ಎಷ್ಟು ಗಾಡಿಗಳಿದೆ?
By one around twenty five vehicles ಇದೆ by, approx one fifty to one lakh every ವೆಹಿಕಲ್ಗೆ ಡಿಸ್ಕೌಂಟ್ನಲ್ಲಿ ಕೊಡ್ತೀನಿ.
ಐವತ್ತು ಸಾವಿರದಿಂದ ಒಂದು ಲಕ್ಷ ಡಿಸ್ಕೌಂಟಲ್ಲಿ ಮಾರ್ಕೆಟ್ಗಿನ ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದ್ದೀರಾ.
ಹೌದು ಬೈ, ಬೆಸ್ಟ್ ಪ್ರೈಸ್ ಕೊಡ್ತೀನಿ ಬೈ.
ಸೊ ಹಾಗೆ ಲೋನ್ ಕೇಳೋರಿಗೆ ಪ್ರತಿಯೊಂದು ಕಾರಿಗೂ ಲೋನ್ ಆಗುತ್ತೆ. ನಿಮ್ಮ ಸಿಬಿಲ್ ಸ್ಕೋರ್ ಚೆನ್ನಾಗಿರಬೇಕು. ಬೆಂಗಳೂರು ಸುತ್ತಮುತ್ತ ಇದ್ದರೆ, ಬೆಂಗಳೂರು ಹಂಡ್ರೆಡ್ ಕಿಲೋಮೀಟರ್ ಸರೌಂಡಿಂಗ್ಸಲ್ಲಿದ್ದರೆ ಒಂದು ದಿವಸ ಲೋನ್ ಆಗುತ್ತೆ. ಆಲ್ ಓವರ್ ಕರ್ನಾಟಕ ಕೂಡ ಒಂದು ತ್ರೀ ಡೇಸಲ್ಲಿ ಲೋನ್ ಕೂಡ ಮಾಡಿಕೊಡ್ತಾರೆ. ಸೊ ನೀವು ಆ ಥರ ಮಾಡಬೇಡಿ. ಕಾರ್ ತಗೋಬೇಕು ಅಂತ ಹೇಳಿದರೆ ಇವರು ಕೂಡ ಹೇಳ್ತಾರೆ, ಒಂದು ಹತ್ತು ಜನದ ಚೆಕ್ ಮಾಡಿಸಿ ಆಮೇಲೆ ಇಷ್ಟ ಆಯಿತು ಅಂದರೆ ತಗೊಳ್ಳಿ. ಸೊ ಅರ್ಜೆಂಟ್ ಮಾಡಿ ತಗೋಬೇಡಿ.
ಹೌದು ಬೈ.
ನೀವೇನು ಹೇಳ್ತೀರಾ ಬೈ?
ಬೈ ಯಾರಾದರೂ ಮೆಕ್ಯಾನಿಕ್ ಇದ್ದರೆ ಕರ್ಕೊಂಡು ಬರಲಿ, ಕಸ್ಟಮರ್ ಸ್ಯಾಟಿಸ್ಫೈ ಆದಮೇಲೆ ಗಾಡಿ ಡೆಲಿವರಿ ತೊಗೊಳ್ಳಿ ಬೈ.
ಹ್ಞೂ ಹ್ಞೂ ಸೊ ಅವರು ಕೂಡ ಅದೇ ಪ್ರಿಫರ್ ಮಾಡೋದು, ಆ ಥರದಿಂದ ಯಾವತ್ತೂ ಗಾಡಿ ತಗೋಬೇಡಿ.
ಬೈ ಆ ಥರ ವೆಹಿಕಲ್ಸ್ ಯಾವುದೆಲ್ಲ ಬೈ, ಎಲ್ಲ ಮಾಡಲ್ ವೆಹಿಕಲ್ಸ್ ಇದೆ, fourteen, fifteen, sixteen, seventeen, eighteen ಆ ಥರ ಎಲ್ಲ ಮಾಡಲ್ ವೆಹಿಕಲ್ಸ್ ಇದೆ.
ಹ್ಞೂ ಹ್ಞೂ so ಎಲ್ಲ ಮಾಡಲ್ ವೆಹಿಕಲ್ಸ್ ಇದೆ. ಸೊ ಕೆಲವೊಬ್ರಿಗೂ ಒಂಚೂರು ಇರುತ್ತೆ, ಎಲ್ಲ ಗಾಡಿಗೂ ಲೋನ್ ಮಾಡಿಸ್ಕೊಡ್ತೀರಾ.
ಎಲ್ಲ ಗಾಡಿಗೂ ಲೋನ್ ಮಾಡಿಸ್ಕೊಡ್ತೀನಿ, ಎಲ್ಲ ಗಾಡಿಗೆ ಲೋನ್ ಮಾಡಿಸ್ಕೊಡ್ತೀನಿ
ಸೊ ಹಾಗೆ ಇವತ್ತು ಒಂದು ಒಳ್ಳೆ ಡೀಲಲ್ಲಿ ಕೊಡ್ತೀನಿ ಅಂತ ಹೇಳಿದ್ರೆ ಏನೇನು ಪ್ರೈಸಿಂಗ್ ಇದೆ ಆ ಥರದಿಂದ ನಾನು ಕಾಯ್ತಾ ಇದ್ದೀನಿ. ಸೊ ಬನ್ನಿ, ಗಾಡಿಗಳು ಡೀಟೇಲ್ಸ್ ತಿಳ್ಕೊಂಬರೋಣ. ಎಸ್ ಯು ವಿಯಿಂದ ಸ್ಟಾರ್ಟ್ ಮಾಡೋಣ. ಎಸ್ ಯು ವಿ ಗಾಡಿಗಳು ಸಾಕಷ್ಟಿದೆ, ಮೋಸ್ಟ್ ಡಿಮ್ಯಾಂಡಿಂಗ್, ತುಂಬ ಜನ ಎಸ್ ಯು ವಿನ ಕೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಸೊ ಇವತ್ತು ಎಮ್ ಜಿಯಿಂದ ಸ್ಟಾರ್ಟ್ ಮಾಡೋಣ ಸರ್ ಡೀಟೇಲ್ಸು.
ಬೈ. ಎಮ್ ಜಿ ಹೆಕ್ಟರ್ನಲ್ಲಿ ಮ್ಯಾನ್ಯುವಲ್ ಡೀಸೆಲ್ ತೊಗೊಂಡು ಬಂದಿದ್ದೀನಿ by, two thousand nineteen model, second owner, just ಅರವತ್ತು ಸಾವಿರ ಓಡಿದೆ ಬೈ, ವಿತ್ ಬರೀ ಅರವತ್ತು ಸಾವಿರ ಓಡಿದೆ.
ಹ್ಞೂ ಹ್ಞೂ ಬರೀ ಅರವತ್ತು ಸಾವಿರ ಓಡಿದೆ.
ವಿತ್ ಸರ್ವಿಸ್ ಹಿಸ್ಟ್ರಿ ಕೊಡ್ತೀನಿ, ವಿತ್ ಪ್ಯಾನರೋಮಿಕ್ ಸನ್ರೂಫ್ ಕೂಡ ಬರುತ್ತೆ by.
ಹ್ಞೂ ಹ್ಞೂ
Sharp diesel top end ಇದು, ಮ್ಯಾನುವಲ್ನಲ್ಲಿ diesel, most demanded vehicle by ಇದು.
So manual diesel M G Hector. M G Hector petrol ಸಿಗೋದು ತುಂಬಾ ಸಿಗ್ತವೆ, ಬಟ್ ಡೀಸೆಲ್ ಮ್ಯಾನುವಲ್ ಸಿಗೋದು ರೇರ್.
ಡೀಸೆಲ್ ಮ್ಯಾನುವಲ್ನಲ್ಲಿ ತುಂಬ ಕಡಿಮೆ ಬೈ.
ಅದರಲ್ಲೂ ಕೂಡ ಬ್ಲ್ಯಾಕ್ ಕಲರ್ ಗಾಡಿ, ಶೋರೂಮ್ ಹಿಸ್ಟ್ರಿ ಕೂಡ ಇದೆ.
ಹೌದು ಹೌದು ಬೈ.
ಸೊ ಡೀಸೆಲ್ ಎಷ್ಟು ಬರುತ್ತೆ ಸರ್ ಮೈಲೇಜು?
ಬೈ ಅಪ್ರಾಕ್ಸ್ ಬರುತ್ತೆ ಬೈ ಒನ್ ಫಿಫ್ಟೀನ್ ಬರುತ್ತೆ ಇದು ಹೈವೇನಲ್ಲಿ, ಫಿಫ್ಟೀನ್ ಬರುತ್ತೆ.
ಫಿಫ್ಟೀನ್ ಬರುತ್ತೆ. ಸೊ ಪೆಟ್ರೋಲ್ ಎಲ್ಲ ತಗೊಂಡವರು ಆರು ಏಳು ಬರ್ತಾ ಇದೆ sir, waste.
ಹೌದು by.
Diesel best M G L ಅಂತ ಹೇಳ್ತಾ ಇದ್ರು. ಫೀಚರಿಸ್ಟಿಕ್ ಗಾಡಿ ಅಂತ ಹೇಳ್ಬೋದು. ಫೈನಲ್ ಡೆಡ್ಲೈನ್ ಪ್ರೈಸ್ ಎಷ್ಟಕ್ಕಾಗುತ್ತೆ?
ಬೈ ಡೆಡ್ ಲೈನ್ ಪ್ರೈಸ್ ಬಂದುಬಿಟ್ಟು ಟ್ವೆಲ್ ಲ್ಯಾಕ್ ನೈಂಟಿ ತೌಸಂಡ್ಗೆ ಕೊಡ್ತೀನಿ ಬೈ ಗಾಡಿ, ತೊಂಬತ್ತು ಸಾವಿರಗೆ ಕೊಡ್ತೀನಿ
ಹನ್ನೆರಡು ಲಕ್ಷದ ತೊಂಬತ್ತು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀರಾ. ಹಾಗೆ ಒಂದು ಆನೆ ಬೇಕು ಅನ್ನೋ ಹೇಳೋರಿಗೆ ಫಾರ್ಚುನರ್ ಇದೆ ನಮ್ಮ ಮುಂದೆ sir. Details?
by. Fortuner two thousand fifteen model ಇದು, ಸೆಕೆಂಡ್ ಓನರು, ಒಂದು ಲಕ್ಷ ಮೂವತ್ತು ಸಾವಿರ ಓಡಿದೆ, ವಿತ್ ಸರ್ವಿಸ್ ರೆಕಾರ್ಡ್ಸ್ ಕೊಡ್ತೀನಿ.
Okay,
ಅದು ಫೋರ್ ಇಂಟು ಟು ಆಟೋಮೆಟಿಕ್ ಬರುತ್ತೆ by, four into two automatic ಬರುತ್ತೆ.
four into two automatic variant. So pearl white colour. So ಗಾಡಿ ಕಂಡೀಷನ್ ನೋಡ್ತಿರ್ಬೋದು.
ಹೌದು ಬೈ,
So T R D kit ಕೂಡ ಇದೆ, ಜೊತೆಗೆ ಸ್ಟ್ಯಾನ್ಲಿ ಸೀಟ್ ಕವರ್ಸ್ ಕೂಡ ಹಾಕ್ಸಿದ್ದಾರೆ.
ಹೌದು, ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ಬೈ ಗಾಡಿನಲ್ಲಿ,
ಹ್ಞೂ ಹ್ಞೂ ಸೊ ಖರ್ಚೇನಾರು ಇದೆಯಾ ಸರ್ ಗಾಡಿಯಲ್ಲಿ?
ಏನಿಲ್ಲ ಬೈ ಖರ್ಚು.
ಸೊ ಗಾಡಿ ಕಂಡೀಷನ್ ಕೂಡ ಚೆನ್ನಾಗಿದೆ. ಸೊ ಗಾಡಿ ಡೆಲಿವರಿ ಟೈಮಲ್ಲಿ ಒಂದು ರಬ್ಬಿಂಗ್ ಪಾಲಿಶ್ ಕೂಡ ಹಾಕ್ಕೊಡ್ತೀರಾ?
ಹೌದು ಬೈ, ಅಷ್ಟೇ ಮಾಡ್ಕೊಡ್ತೀನಿ ಅದು.
ಸೊ ಪ್ರೈಸ್ ಏನು ಹೇಳ್ತೀರಾ?
ಬೈ ಪ್ರೈಸ್ ಕೋಟ್ ಮಾಡ್ತಾ ಇರೋದು ಬಂದ್ಬಿಟ್ಟು sixteen lakh ninety five thousand quoting ಇದೆ. ಆನ್ ಟೇಬಲ್ ಬರಲಿ ಕಸ್ಟಮರ್, ಇನ್ನೂ ನೆಗೋಷಿಯಬಲ್ ಮಾಡಿಬಿಟ್ಟು ಕೊಡ್ತೀನಿ ಬೈ.
ತುಂಬ ಜನ ಲೋ ಬಜೆಟಲ್ಲಿ ಎಕ್ಸ್ ಯು ಹುಡ್ಕೋರಿಗೆ ಎರಡು ಎಕ್ಸ್ ಯು ಫೈವ್ ಹಂಡ್ರೆಡ್ ಇದೆ ಸರ್. ಡೀಟೇಲ್ಸ್ ಇದ್ರದ್ದು?
Two thousand fourteen model, single owner, just ಎಪ್ಪತ್ತು ಸಾವಿರ ಓಡಿದೆ ಬೈ, ವಿತ್ ಸರ್ವಿಸ್ ರೆಕಾರ್ಡ್ಸ್ ಕೊಡ್ತೀನಿ. ಡಬ್ಲ್ಯೂ ಏಟ್ ಬರುತ್ತೆ, ಟಾಪ್ ಎಂಡ್ ಬರುತ್ತೆ ಗಾಡಿ.
So W eight top end with carrier ಕೂಡ ಹಾಕ್ಸಿದ್ದಾರೆ. ಸೊ ಇಂಟೀರಿಯರ್ ಕೂಡ ನೋಡ್ತಿರ್ಬೋದು, ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಕಂಪ್ಲೀಟ್ ಲೆದರ್ ಅಪಾಲ್ಸ್ಟ್ರಿ ಇದೆ, ಗಾಡಿ ಕೂಡ ನೀಟಾಗಿದೆ ಅಂತ ಹೇಳ್ಬೋದು. ಸೊ ರೇರಲ್ಲಿ ಕೂಡ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳಿ. ಸೊ ಹಾಗೆ ಗಾಡಿ ನೋಡ್ತಾ ಇರ್ಬೋದು, ಪರ್ಲ್ ವೈಟ್ ಅಲ್ಲ ಇದು?
ಹೌದು ಬೈ, ಸಿಂಗಲ್ ಓನರ್ ಗಾಡಿ ಬೈ ಇದು.
ಸೊ ಎಷ್ಟನೇ ಓನರ್ ಸರ್? ಎಷ್ಟು ಓಡಿ? Single owner vehicle.
ಹೌದು, ಸಿಂಗಲ್ ಓನರ್ ಗಾಡಿ.
ಸೊ ಎಲ್ಲೂ ಕೂಡ ಒಂದು ಡಾಟು ಸ್ಕ್ರಾಚಸ್ ಕೂಡ ಇಲ್ಲ, ತುಂಬಾ ನೀಟಾಗಿದೆ ಗಾಡಿ. So with Mahindra genuine carrier ಕೂಡ ಹಾಕ್ಸಿರೆ.
ಹೌದು by.
So details price ಇನ್ನೊಂದ್ಸತಿ ಹೇಳ್ಬಿಡಿ.
Two thousand fourteen model, single owner, just seventy thousand run ಆಗಿದೆ, ಡಬ್ಲ್ಯೂ ಏಟ್ ಟಾಪ್ ಎಂಡ್ ಬರುತ್ತೆ ಗಾಡಿ. ಕೋಟ್ ಮಾಡ್ತಾ ಇರೋದು ಪ್ರೈಸ್ ಬಂದ್ಬಿಟ್ಟು seven lakh seventy five thousand quoting ಇದೆ. ಆನ್ ಟೇಬಲ್ ಬರ್ತಿದೆ ಕಸ್ಟಮರ್, ಇನ್ನೂ ನೆಗೋಷಿಯಬಲ್ ಮಾಡಿಬಿಟ್ಟು ಕೊಡ್ತೀನಿ by.
ಡೆಡ್ಲೈನ್ ಲೀಸ್ಟ್ ಸರ್ ಎಷ್ಟಕ್ಕಾಗತ್ತೆ?
Seven Lac sixty ತೌಸಂಡ್ಗೆ final ಮಾಡಿಬಿಟ್ಟು ಕೊಡ್ತೀನಿ ಗಾಡಿ.
ಏಳು ಅರವತ್ತಕ್ಕೆ ಫೈನಲ್ ಆಗುತ್ತೆ.
ಏಳು ಲಕ್ಷ ಅರವತ್ತು ಸಾವಿರಗೆ ಟು ಬೈ.
ಸೊ ಇನ್ನು ಡೈರೆಕ್ಟ್ ಬಂದರೆ ಏನಾದ್ರು ನೆಗೋಷಿಯೇಟ್ ಆಗುತ್ತಾ?
ಬರಲಿ ಬೈ ಕಸ್ಟಮರ್ ಆನ್ ಟೇಬಲ್, ಇನ್ನೂ ಒಂದು ಫೈವ್ ಟು ಟೆನ್ ತೌಸಂಡ್ ಇನ್ನೂ ನೆಗೋಷಿಯೇಟ್ ಮಾಡಿಬಿಟ್ಟು ಕೊಡ್ತೀನಿ
ಸೊ ಹಾಗೆ ಮತ್ತೊಂದು ಎಕ್ಸ್ ಯು ಕೇಳೋರಿಗೆ ಅದು ಕೂಡ ಇದೆ, ಅದು ಕೂಡ ಒಂದು ಪರ್ಪಲ್ ಕಲರ್ ಅಂತ ಹೇಳ್ಬೋದು. Details by.
by. Two thousand sixteen model, single owner, seventy thousand ಓಡಿದೆ ಇದೂ. ಇದು with service history ಕೊಡ್ತೀನಿ ಬೈ.
Okay,
ಡಬ್ಲ್ಯೂ ಟೆನ್ ಬರುತ್ತೆ, with sun roof top end ಬರುತ್ತೆ ಬೈ ಗಾಡಿ.
W ten with sun roof, ಇದಕ್ಕೂ ಕೂಡ ಕ್ಯಾರಿಯರ್ ಹಾಕ್ಸಿರೆ. ಸೊ ಇದು ಮಹೀಂದ್ರ ಜಿನಿಯನ್ ಆಕ್ಸೆಸರೀಸ್ ಅಂತ ಹೇಳ್ಬೋದು. ಸೊ ಗಾಡಿ ಡಬ್ಲ್ಯೂ ಟೆನ್ ಅಂತ ಹೇಳಿದ್ರೆ ನಿಮಗೆ push button start, sun roof ಪ್ರತಿಯೊಂದು ಇದೆ. ಸೊ ಇದರಲ್ಲಿ ಇಂಟೀರಿಯರ್ ನೋಡ್ಬೋದು. ಸೊ ಸಿಕ್ಸ್ಟೀನ್ ಮಾಡಲ್ ಮೇಲೆ ಇಂಟೀರಿಯರು, ಎಕ್ಸ್ಟೀರಿಯರ್ ಬಾಡಿ ಎಲ್ಲ ಚೇಂಜ್ ಮಾಡಿದ್ದಾರೆ. ಸೊ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು ಗಾಡಿ condition. So air bag, A B S, mag wheel, push button start, sun roof, carrier ಪ್ರತಿಯೊಂದು ಇದೆ.
ಎಲ್ಲ ಎಲ್ಲ ಬರುತ್ತೆ ಬೈ, top end ಗಾಡಿ by.
So details sir ಇದ್ರದ್ದು?
ಸಿಕ್ಸ್ಟೀನ್ ಮಾಡಲ್ ಸಿಂಗಲ್ ಓನರ್ ಗಾಡಿಗೆ ಟೆನ್ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ ಕೊಡ್ತೀನಿ ಬೈ ಗಾಡಿ, Manual transmission
ಮ್ಯಾನುವಲ್ ಟ್ರಾನ್ಸ್ಮಿಷನ್. ಹಳ್ಳಿ ಜನ ತುಂಬ ಜನ ಇವಾಗ ಸ್ಕಾರ್ಪಿಯೋ ಕೇಳ್ತಾ ಇದ್ದಾರೆ, ಸ್ಕಾರ್ಪಿಯೋ ಇದೆ ನಮ್ಮ ಮುಂದೆ. Details by.
By. ಅದರಲ್ಲಿ ನೀವು ಫಿಫ್ಟೀನ್ ಮಾಡಲ್ ತೊಗೊಂಡು ಬಂದಿದ್ದೀನಿ ಬೈ. ಎಸ್ ಫೋರ್ ಪ್ಲಸ್ ಬರುತ್ತೆ, ವಿತ್ ಏರ್ ಬ್ಯಾಗ್ಸ್ ಬರುತ್ತೆ, ಸಿಂಗಲ್ ಓನರ್ ಗಾಡಿ, ಜಸ್ಟ್ ನೈಂಟಿ ತೌಸಂಡ್ ಓಡಿದೆ, ವಿತ್ ಸರ್ವಿಸ್ ರೆಕಾರ್ಡ್ಸ್ ಕೊಡ್ತೀನಿ ಬೈ ಗಾಡಿ.
ಸೊ ಫೈನಲ್ ಎಷ್ಟಕ್ಕಾಗತ್ತೆ by?
By seven lakh forty five thousand quoting ಇರೋದು, ಫೈನಲ್ ಟು ಫೈನಲ್ ಒಂದು seven lakh twenty five thousand. ಅದರಲ್ಲಿ ಆನ್ ಟೇಬಲ್ ಕಸ್ಟಮರ್ ಬರಲಿ, ಇನ್ನೂ ಹೆಚ್ಚು ಕಡಿಮೆ ಮಾಡಿಬಿಟ್ಟು ಕೊಡ್ತೀನಿ ಬೈ,
ಏಳು ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ ಹೇಳ್ತಾರೆ. ಇನ್ನೂ ಬಂದರೆ ಆನ್ ಟೇಬಲ್ ಹೆಚ್ಚು ಕಮ್ಮಿ ಮಾಡ್ತಾರೆ.
ಮಾಡ್ಕೊಡ್ತೀನಿ ಬೈ.
ಗಾಡಿ ಕಂಡೀಷನ್ ಕೂಡ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಹಾಗೆ ನೆಕ್ಸ್ಟ್ ವೆಹಿಕಲ್ ನೋಡ್ತಿರ್ಬೋದು, ಎರಡು ಸ್ಯಾಂಗ್ಯಂಗ್ ರೆಕ್ಸ್ಟನ್ ಇದೆ sir, details.
By Rexton R X seven top end ಬರುತ್ತೆ ಬೈ ಇದು.
ಓಕೆ,
ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಬರುತ್ತೆ, ವಿತ್ ಸನ್ರೂಫ್ ಬರುತ್ತೆ. Two thousand thirteen model, second owner, one lakh twenty thousand ಓಡಿದೆ, ವಿತ್ ಸರ್ವಿಸ್ ರೆಕಾರ್ಡ್ಸ್ ಕೊಡ್ತೀನಿ ಬೈ ಗಾಡಿ.
ಸೊ ಗಾಡಿ ಕಂಡೀಷನ್ ನೋಡ್ತಾರೆ ಯಾವ್ದಾರ ಇದೆ ಅಂತೇಳಿ. ಸೊ ನೀವು ಒಂದು ಬಿ ಎಮ್ ಡಬ್ಲ್ಯೂ ತೊಗೊಳೋದಕ್ಕೂ ಇದಕ್ಕೂ ಸೇಮ್ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಲೆದರ್ ಇಂಟೀರಿಯರ್ಸ್ ಪ್ರತಿಯೊಂದು ಫೀಚರ್ಸ್ ಇದೆ, air bag, A B S, mag wheels, sun roof, leather upholstery.
ಹೌದು ಬೈ, ಹೌದು by. Automatic diesel with sunroof ಬರುತ್ತೆ ಬೈ ಗಾಡಿ.
So mileage ಎಷ್ಟು ಬರುತ್ತೆ ಸರ್ ಇದು?
ಬೈ ಅಪ್ರಾಕ್ಸ್ ಒಂದು ಟ್ವೆಲ್ ಬರುತ್ತೆ ಬೈ, ಟ್ವೆಲ್ ತರ್ಟೀನ್ ಬರುತ್ತೆ ಹೈವೇರಲ್ಲಿ.
ಟ್ವೆಲ್ ತರ್ಟೀನ್ ಬರುತ್ತೆ.
ಹೌದು,
ಸೊ ಸ್ಪೇರ್ ಪಾರ್ಟ್ಸ್ ಎಲ್ಲ ಸಿಗುತ್ತೆ ಇದ್ರ, ತುಂಬ ಜನ ಅದೇ ಚಿಂತೆ ಮಾಡ್ತಾರೆ.
ಎಲ್ಲ ಎಲ್ಲ ಸಿಗತ್ತೆ ಬೈ. ಸ್ಪೇರ್ ಪಾರ್ಟ್ಸ್ ಬೇಕಂದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ನಾನೇ ಕೊಡಿಸ್ತೀನಿ ಬೈ.
ಸೊ ಹಾಗೆ ಈ ಕಲರ್ ಬೇಡ, ನನಗೆ ಬ್ಲ್ಯಾಕ್ ಬೇಕು ಅಂದ್ರೆ, ರಗಡ್ ಲುಕ್ ಬೇಕು ಅಂದರೆ ಅದು ಕೂಡ ಇದೆ ಸರ್ ಡೀಟೇಲ್ಸ್.
ಬೈ ಬ್ಲ್ಯಾಕ್ ಕಲರ್ ಅದು ಆರ್ ಎಕ್ಸ್ ಫೈವ್ ಬರುತ್ತೆ ಇದು, ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ಅಲ್ಲಿ ಬರುತ್ತೆ ಬೈ ಇದು.
ಓಕೆ,
ನೈಂಟಿ ತೌಸಂಡ್ ನೋಡಿದೆ ಇದು, ವಿತ್ ಸರ್ವಿಸ್ ರೆಕಾರ್ಡ್ಸ್ ಕೊಡ್ತೀನಿ ಬೈ ಇದು.
ಇದು ತೊಂಬತ್ತು ಸಾವಿರ ಓಡಿದೆ ವಿತ್ ಸರ್ವಿಸ್ ರೆಕಾರ್ಡ್ಸ್. ಇದರಲ್ಲಿ ಸನ್ರೂಫ್ ಇಲ್ಲ.
ಸನ್ರೂಫ್ ಬರಲ್ಲ ಬೈ, ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ಬರುತ್ತೆ ಇದು.
ಸೊ ಇದು ಮ್ಯಾನುವಲ್, ಅದು ಆಟೋಮೆಟಿಕ್ಕು. ಸೊ ಇದು ಕೂಡ ನೋಡ್ತಿರ್ಬೋದು, ಬ್ಲ್ಯಾಕ್ ಅಪಾಲ್ಸ್ಟ್ರಿ, ಬ್ಲ್ಯಾಕ್ ಇಂಟೀರಿಯರ್ಸ್ ಇದೆ ಇದರಲ್ಲಿ. ಸೊ ಇದು ಟಾಪ್ ಎಂಡು, ಇದು ಮಿಡ್ ವೇರಿಯಂಟು. ಸೊ ಎರಡು ಯಾವ್ದಾದ್ರು ಸೆಲೆಕ್ಟ್ ಮಾಡ್ಕೋಬೋದು.
ಹೌದು ಬೈ, ಹೌದು ಬೈ.
ಸೊ ಇದ್ರ ಪ್ರೈಸ್ ಏನು ಹೇಳ್ತೀರಾ ಸರ್?
ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಫೋರ್ ಲ್ಯಾಕ್ ನೈಂಟಿ ನೈನ್ ತೌಸಂಡ್ಗೆ ಫೈನಲ್ ಮಾಡಿಬಿಟ್ಟು ಕೊಡ್ತೀನಿ ಈ ಗಾಡಿ.
ನಾಲ್ಕು ಲಕ್ಷ ತೊಂಬತ್ತೊಂಬತ್ತು
ತೊಂಬತ್ತೊಂಬತ್ತು ಸಾವಿರ ಆಗಿ ಸೆವೆನ್ ಸೀಟರ್ ರೆಕ್ಸ್ಟಾನ್ ಕೊಡ್ತೀನಿ ಬೈ, ಅದು ಟೂ ತೌಸಂಡ್ ತರ್ಟೀನ್ ಮಾಡಲ್ ಗಾಡಿ.
ಸರ್. ಇವತ್ತು ಹೊಸ ಗಾಡಿ ತಗೊಂತೀವಿ ಅಂದರೆ ಆರು ಲಕ್ಷದ ಕಡಿಮೆ ಒಂದು ಏಯ್ಟ್ ಹಂಡ್ರೆಡ್ ಕೂಡ ಸಿಗ್ತಾ ಇಲ್ಲ sir,
ಹೌದು ಬೈ, ಅದು ವಿತ್ ಪ್ಯೂರ್ ಬ್ಯಾಂಗ್ಳೂರ್ ಗಾಡಿ ಇದು by, pure Bangalore ಗಾಡಿ.
with Karnataka pure card.
ಅದರ್ ಸ್ಟೇಟ್ ಯಾವುದೇ ಇಲ್ಲ, ಪ್ರೈಸಿಂಗ್ ಕಡಿಮೆ ಹೇಳ್ತಾ ಇದ್ದೀನಿ ಅಂತ. ಈ ಗಾಡಿ ಬಂದ್ಬಿಟ್ಟು ಫೈವ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ಗೆ ಕೊಡ್ತೀನಿ ಬೈ.
Duster ಹುಡ್ಕೋರಿಗೆ ಬ್ಲ್ಯಾಕ್ ಬ್ಯೂಟಿ ಡಸ್ಟರ್ ಇದೆ.
ಅದು ಚಾನ್ಸಲ್ಲಿ ಕೊಡ್ತೀನಿ by. Two thousand thirteen model ಇದು, ಸೆಕೆಂಡ್ ಓನರ್, ಒಂದು ಲಕ್ಷ ಓಡಿದೆ, ವಿತ್ ಸರ್ವಿಸ್ ರೆಕಾರ್ಡ್ಸ್ ಕೊಡ್ತೀನಿ. R X Z manual diesel ಗಾಡಿ, ಒನ್ ಟೆನ್ ಪಿ ಎಸ್ ಬರುತ್ತೆ ಬೈ, ಟಾಪ್ ಎಂಡ್ ಗಾಡಿ ಇದು.
ಸೊ ಗಾಡಿ ನೋಡ್ತಾ ಇರ್ಬೋದು ಯಾವ ಥರ ಬ್ಲ್ಯಾಕ್ ಗಾಡಿ ಮೇಂಟೆನೆನ್ಸ್ ತುಂಬಾ ಕಷ್ಟ, ಬಟ್ ಬ್ಲ್ಯಾಕ್ ಬ್ಯೂಟಿ ಅಂತ ತುಂಬ ಜನ ಕೇಳ್ತಾರೆ.
ಹೌದು ಬೈ.
ಸೊ ಡುವಲ್ ಟೋನ್ ಇದೆ, black and silver, roof top silver ಇದೆ, ನೋಡ್ತಾ ಇರ್ಬೋದು. ಸೊ ಹಾಗೆ ವೆಹಿಕಲ್ ಇಂಟೀರಿಯರ್ ನೋಡೋಣ ಯಾವ ಥರ ಇದೆ ಅಂಥೇಳಿ. ಸೊ ನೋಡ್ತಿರ್ಬೋದು four door power windows, complete system, air bag, A B S, one ten P S ಅಂದರೆ ಒಳ್ಳೆ ಪವರ್ಫುಲ್ ಇರುತ್ತೆ. ಸೊ ಗಾಡಿ ಕಂಡೀಷನ್ ನೋಡ್ತಿರ್ಬೋದು, ಟೈರ್ ಕಂಡೀಷನ್ ಕೂಡ ಬ್ರ್ಯಾಂಡ್ ನ್ಯೂ ಇದೆ, ಮ್ಯಾಗ್ ವೀಲ್ಸ್ ಇದೆ, R X Z top end variant.
By with N O C ಬೇಕಂದ್ರೆ ತ್ರೀ ಲ್ಯಾಕ್ ಫಾರ್ಟಿ ತೌಸಂಡ್ಗೆ ಕೊಡ್ತೀನಿ. ವಿತ್ ಕರ್ನಾಟಕ ಬೇಕಂದ್ರೆ ಫೋರ್ ಲ್ಯಾಕ್ ಟ್ವೆಂಟಿ ಫೈವ್ ತೌಸಂಡ್ಗೆ ಕೊಡ್ತೀನಿ ಬೈ. ಇಡೀ ಮಾರ್ಕೆಟ್ಗೆ ಚಾಲೆಂಜ್ ಚೆಕ್ ಮಾಡ್ಕೊಂಡು ಬರಲಿ ಬೈ ಕಸ್ಟಮರ್.
ಸೊ ಹಾಗೆ ನೆಕ್ಸ್ಟ್ ವೆಹಿಕಲ್ ನೋಡ್ತಿರ್ಬೋದು, ನಮ್ಮ ಮುಂದೆ ಒಂದು ಟಾಟ್ ಸೋಲ್ಡ್ ಆಯ್ತಾ?
ಬೈ ಸೋಲ್ಡ್ ಆಗಿದೆ ಇದು, ಟೈಗರ್ ಸೋಲ್ಡ್ ಆಗಿದೆ ಇದು ಬೈ.
ಎಷ್ಟಕ್ಕಾಯ್ತು?
ಇದು ಚಾನ್ಸಲ್ಲಿ ಕೊಟ್ಟಿದ್ದೀನಿ by. Seventeen model X Z optional petrol ಗಾಡಿ, ಜಸ್ಟ್ ತ್ರೀ ಲ್ಯಾಕ್ ನೈಂಟಿ ತೌಸಂಡ್ಗೆ ಕೊಟ್ಟಿದ್ದೀನಿ ಇದು, ಮೂರು ತೊಂಬತ್ತಿಗೆ
ಮೂರು ತೊಂಬತ್ತು ಕೊಟ್ಟಿರಾ. ಸೊ ಹಾಗೆ ನೋಡ್ತಿರ್ಬೋದು ನೆಕ್ಸ್ಟ್ ವೆಹಿಕಲ್ ನಮ್ಮ ಮುಂದೆ ಎಲೆಂಟ್ರಾ ಡೀಸೆಲ್ ವೆಹಿಕಲ್ ಇದೆ Sir, details.
by. Elantra diesel automatic by ಇದು, two thousand twelve model, third owner ಆಗಿದೆ, ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಓಡಿದೆ ಇದು.
Okay,
with service records ಕೊಡ್ತೀನಿ. ಎಲ್ಲ ಶೋರೂಮ್ನಲ್ಲಿ ಮೇಂಟೈನ್ ಆಗಿದೆ ಗಾಡಿ ಇದು,
so S X top end variant, extra Android system ಹಾಕ್ಸಿದ್ದಾರೆ. So ಇದು ಅಂತ ಹೇಳಿದರೆ ಬಿ ಎಮ್ ಡಬ್ಲ್ಯೂ ಕಂಪೇರ್ ಮಾಡ್ಬೋದು ಆ ಥರ ವೆಹಿಕಲ್ ಇದು. ತುಂಬಾ ಲಕ್ಸುರಿಯಸ್ಸು, ತುಂಬಾ ಕಂಫರ್ಟು. ರೋಡಲ್ಲಿ ಕಚ್ಕಂತ ಅಂದರೆ ಆರಾಮಾಗಿ ಒನ್ ಫಾರ್ಟಿ ಒನ್ ಫಿಫ್ಟಿ ಆರಾಮ್ಸೆ ಓಡಿಸ್ಬೋದು.
ಆರಾಮಾಗಿ ಹೋಗುತ್ತೆ ಬೈ.
ತುಂಬಾ ಪವರ್ಫುಲ್ಲು, ಮೈಲೇಜ್ ಕೊಡುವಂಥ ವೆಹಿಕಲ್. ಆರಾಮ್ ಫಿಫ್ಟೀನ್ ಪ್ಲಸ್ ಮೈಲೇಜ್ ಬರುತ್ತೆ.
ಬೈ ಫಿಫ್ಟೀನ್ ಪ್ಲಸ್ ಬರುತ್ತೆ. ಅದರಲ್ಲಿ ಆಟೋಮೆಟಿಕ್ ಡೀಸೆಲ್ ಗಾಡಿ ಬೈ ಇದು.
ಸೊ ಮೈಂಟೆನೆನ್ಸ್ ಕೂಡ ಅಷ್ಟೇ, ಅಷ್ಟು ಓವರ್ ಆಗಿರಲ್ಲ, ರೀಸನಬಲ್ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಈ ಗಾಡಿ ನಾವು ಓಡಿಸಿವಿ, ತುಂಬ Experience ಮಾಡಿದ್ರೆ ಒಳ್ಳೆ ಕಂಫರ್ಟು, ಲಕ್ಸುರಿ ಇದೆ.
ಹೌದು by.
ಪ್ರೈಸ್ ಡೀಟೇಲ್ಸ್ ಹೇಳಿ.
By two thousand twelve model, third owner ಆಗಿದೆ ಇದು. ಆಟೋಮೆಟಿಕ್ ಡೀಸೆಲ್, ಒಂದು ಲಕ್ಷ ಒನ್ ಲ್ಯಾಕ್ ಟೆನ್ ತೌಸಂಡ್ ಓಡಿದೆ. ವಿತ್ ಸರ್ವಿಸ್ ರೆಕಾರ್ಡ್ಸ್ ಕೊಡ್ತೀನಿ. ಕೋಟ್ ಮಾಡ್ತಾ ಇರೋದು ಪ್ರೈಸ್ ಬಂದ್ಬಿಟ್ಟು four lakh sixty five thousand quoting ಇದೆ. ಆನ್ ಟೇಬಲ್ ಬರಲಿ ಕಸ್ಟಮರ್, ನೆಗೋಷಿಯಬಲ್ ಮಾಡಿಬಿಟ್ಟು ಕೊಡ್ತೀನಿ ಬೈ.
ಫೈನಲ್ ಎಷ್ಟಕ್ಕಾಗುತ್ತೆ?
ಬೈ ಒಂದು round figure four lakh fifty ತೌಸಂಡ್ಗೆ ಕೊಡ್ತೀನಿ ಗಾಡಿ.
ನಾಲ್ಕೂವರೆ ಇನ್ನೂ ಬಂದರೆ ನೆಗೋಷಿಯೇಟೇ ಆಗುತ್ತೆ.
ನಾಲ್ಕೂವರೆ ಲಕ್ಷಕ್ಕೆ ಫೈನಲ್ ಮಾಡಿಬಿಟ್ಟು ಕೊಡ್ತೀನಿ by.
ಸೊ ಹಾಗೆ ನೋಡ್ತಿರ್ಬೋದು ನೆಕ್ಸ್ಟ್ ವೆಹಿಕಲ್ ನಮ್ಮ ಮುಂದೆ Volks wagon ಜೆಟಾ ಇದೆ.
By by rapid rapid ಪ್ರೈಸಲ್ಲಿ ಕೊಡ್ತೀನಿ ಇದು.
details.
Two thousand thirteen model, single owner, manual diesel, comfort line ಬರುತ್ತೆ, ಟಾಪ್ ಎಂಡ್ ಬರುತ್ತೆ ಬೈ ಇದು.
Okay.
A C, power steering, power windows.
ಹ್ಞೂ ಹ್ಞೂ ಸೊ ನೋಡ್ತಿರ್ಬೋದು ಇಂಟೀರಿಯರ್ ಯಾವ ಥರ ಇದೆ ಅಂತೇಳಿ. ಮ್ಯಾನುವಲ್ ಟ್ರಾನ್ಸ್ಮಿಷನು. ಸೊ ಒಳ್ಳೆ ಗಾಡಿ ಇದು ಕೂಡ ಎಲೆಂಟ್ರ ಕಂಪೇರ್ ಮಾಡ್ಬೋದು, ಅಷ್ಟು ಒಳ್ಳೆ ಗಾಡಿ ಜೆಟಾ ಅಂತ ಹೇಳ್ಬೋದು. ಟೂ ಲೀಟ್ರ್ ಡೀಸೆಲ್ engine, rocket ಗಾಡಿ.
ಹೌದು by, two litre manual diesel engine ಬರುತ್ತೆ ಇದು.
ಸೊ ನಿಮಗೆ ಇದು ಕೂಡ ಒಂದು ಹದಿನೈದು ಹದಿನಾರು ಮೈಲೇಜ್ ಬರುತ್ತೆ.
ಆರಾಮಾಗಿ ಬರುತ್ತೆ ಬೈ.
ಒಳ್ಳೆ ಕಂಫರ್ಟ್ ಗಾಡಿ, ಸ್ಪೇಸ್ ಕೂಡ ಚೆನ್ನಾಗಿದೆ. Price details.
By price quote ಮಾಡ್ತಾ ಇರೋದು ಬಂದ್ಬಿಟ್ಟು five lakh forty five thousand quote ಮಾಡ್ತಾ ಇದೀವಿ.
ಹ್ಞೂ ಹ್ಞೂ
ರೌಂಡ್ ಫಿಗರ್ ಒಂದು ಫೈವ್ ಲ್ಯಾಕ್ ಟ್ವೆಂಟಿ ಫೈವ್ ತೌಸಂಡ್ಗೆ ಫೈನಲ್ ಮಾಡಿಬಿಟ್ಟು ಕೊಡ್ತೀನಿ ಗಾಡಿ.
ಐದು ಲಕ್ಷದ ಇಪ್ಪತ್ತೈದು ಸಾವಿರ ಫೈನಲು.
ಇಪ್ಪತ್ತೈದು ಸಾವಿರಗೆ thirteen model single owner Jetta ಕೊಡ್ತೀನಿ ಬೈ.
ಸೊ ಹಾಗೆ ನೆಕ್ಸ್ಟ್ ವೆಹಿಕಲ್ ನೋಡ್ತಾ ಇರ್ಬೋದು, Volkswagen Vento recent ಮಾಡಲ್ಲು. ಸೊ ಇದು ಲಾಸ್ಟ್ ಲೇಟೆಸ್ಟ್ ಮಾಡಲ್ ಅಂತ ಹೇಳ್ಬೋದು. ಇದಾದ
ಹೌದು by. By twenty twenty model ಇದು. Two thousand twenty twenty model, second owner ಆಗಿದೆ. ಮ್ಯಾನುವಲ್ ಪೆಟ್ರೋಲ್ ಅಲ್ಲಿ ಬರುತ್ತೆ ಬೈ. ಸಿಕ್ಸ್ಟೀನ್ ತೌಸಂಡ್ ನೋಡಿದೆ. ಒನ್ ಲೀಟರ್ ಇಂಜಿನ್ ಬರುತ್ತೆ ಬೈ ಇದು. One litre T S I engine ಬರುತ್ತೆ.
one litre engine ನೋಡ್ತಿರ್ಬೋದು. ಸೊ ಲಾಸ್ಟ್ ಲೇಟೆಸ್ಟ್ ಮಾಡಲ್ ಈ ಥರ ಎಲ್ಲ ಸ್ಕರ್ಟಿಂಗ್ಸ್ ಕೊಟ್ಟರು. ಸೊ ಹಾಗೆ ಟೈಲ್ ಲೈಟ್ ಚೇಂಜ್ ಮಾಡಿದರೆ, ಲಿಪ್ ಸ್ಪಾಯ್ಲರ್ ಕೂಡ ಇದೆ. ಸೊ ಹಾಗೆ ಇನ್ನೊಂದು ಸ್ಪೆಷಾಲಿಟಿ ಏನಂತ ಹೇಳಿದರೆ ಲಾಸ್ಟ್ ಲೇಟೆಸ್ಟ್ ಮಾಡಲ್ ಸೀಟಲ್ಲಿ ಏರ್ ಬ್ಯಾಗ್ ಕೂಡ ಕೊಟ್ಟರು ವೆಂಟೋದಲ್ಲಿ. ಸೊ ನೋಡ್ತಿರ್ಬೋದು ಸೀಟ್ ಏರ್ ಬ್ಯಾಗ್ ಕೂಡ ಇದೆ. ಸೊ ಇಂಟೀರಿಯರ್ ಕೂಡ ನೋಡ್ತಿರ್ಬೋದು, ಪೆಟ್ರೋಲ್ ಮ್ಯಾನ್ಯುವಲ್ ವೇರಿಯಂಟು. ಐವತ್ತು ಅರವತ್ತು ಸಾವಿರ ಓಡಿದೆ ಅಲ್ಲ ಸರ್ ಇದು?
ಸಿಕ್ಸ್ಟಿ ತೌಸಂಡ್ ರನ್ ಆಗಿದೆ ಬೈ ಇದು.
ಅರವತ್ತು ಸಾವಿರ ಓಡಿದೆ. ಸೊ ಇನ್ನೊಂದು ಸ್ಪೆಷಾಲಿಟಿ ಏನಂತ ಹೇಳಿದರೆ ವೆಂಟೋ ಮತ್ತು ಪೋಲೋ ಲೇಟೆಸ್ಟ್ ಮಾಡಲಲ್ಲಿ ಈ ಥರ ಆಫ್ಟರ್ ಮಾರ್ಕೆಟ್ ಹೆಡ್ಲೈಟ್ಸ್ ಕೊಟ್ಟರು. ಪೋಲೋ ಜಿ ಟಿ ಎಲ್ ಇದೆ ಇದು, ಅದು ಬಿಟ್ಟರೆ ವೆಂಟೋದಲ್ಲಿ ಮಾತ್ರ ಇರೋದು. ಸೊ ಇದು ಕಾಸ್ಟೇ ಒಂದು ಎಪ್ಪತ್ತೆಂಬತ್ತು ಸಾವಿರ ಇದೆ sir pair.
ಹೌದು by.
So price details ಏನು ಹೇಳ್ತೀರಾ sir?
By twenty twenty model, second owner, sixty thousand run ಆಗಿದೆ, ಮ್ಯಾನುವಲ್ ಪೆಟ್ರೋಲ್. ಪ್ರೈಸ್ ಕೋಟ್ ಮಾಡ್ತಾ ಇರೋದು ಬಂದ್ಬಿಟ್ಟು seven lakh ninety five thousand quoting ಇದೆ. ಆನ್ ಟೇಬಲ್ ಬಂದರೆ ಕಸ್ಟಮರ್ ಇನ್ನ ಸ್ಲೈಟ್ಲಿ ಬೈ ಒಂದು ಫೈವ್ ಟೆನ್ ತೌಸಂಡ್ ನೆಗೋಷಿಯೇಟ್ ಆಗುತ್ತೆ ಈ ಪ್ರೈಸ್ನಲ್ಲಿ.
ಇನ್ನೂ ನೆಗೋಷಿಯೇಟ್ ಆಗುತ್ತೆ.
ಹೌದು ಬೈ.
ಸೊ ಹಾಗೆ ನೋಡ್ತಿರ್ಬೋದು ನೆಕ್ಸ್ಟ್ ವೆಹಿಕಲ್ ಸ್ಕೋಡಾ ಆಕ್ಟೋವಿಯಾ ಇದೆ.
ಬೈ ಆಕ್ಟೋವಿಯಾ ಅದು ಆಟೋಮೆಟಿಕ್ ಪೆಟ್ರೋಲ್ ಅಲ್ಲಿ ಕೊಡ್ತೀನಿ ಬೈ.
ಜೆಟಾ ಬೇಡ ಅಂದರೆ ಆಕ್ಟೋವಿಯಾ ಇದೆ. ಡೀಟೇಲ್ಸು.
ಫಿಫ್ಟೀನ್ ಮಾಡಲ್ ಇದು, ಸೆಕೆಂಡ್ ಓನರ್.
ಸೊ ಯಾರು ಟ್ಯೂನಿಂಗ್ ಮಾಡಿಸೋರಿಗೆ, ಕ್ರೇಜ್ ಇದ್ದವ್ರಿಗೆ ಬೆಸ್ಟ್ ಅಂತ ಹೇಳ್ಬೋದು.
ಹೌದು by. Two thousand fifteen model, second owner, ninety thousand ಓಡಿದೆ. ವಿತ್ ಸರ್ವಿಸ್ ರೆಕಾರ್ಡ್ಸ್ ಕೊಡ್ತೀನಿ. ಅದು ಆಟೋಮೆಟಿಕ್ ಪೆಟ್ರೋಲ್ ಅಲ್ಲಿ ಬರುತ್ತೆ ಬೈ.
ಸೊ ನೋಡ್ತಿರ್ಬೋದು seats complete Alcantara with leather ಇದೆ.
ವಿತ್
ಸೊ ಹ್ಞೂ ವೆಹಿಕಲ್ ನೋಡ್ತಿರ್ಬೋದು ತುಂಬಾ ಚೆನ್ನಾಗಿದೆ.
ವಿತ್ ಸನ್ರೂಫ್ ಬರುತ್ತೆ ಬೈ.
ಯಾರು ಟ್ಯೂನಿಂಗ್ ಮಾಡಿಸ್ಕೊಳೋರಿಗೆ ಅಥವಾ ಒಂದು ಸ್ಪೋರ್ಟ್ಸ್ ಥರ ವೆಹಿಕಲ್ ಬೇಕು ಅಂದರೆ ಬೆಸ್ಟ್ ಗಾಡಿ ಅಂತ ಹೇಳ್ಬೋದು. ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಪ್ರೈಸ್ ಏನು ಹೇಳ್ತೀರಾ?
ಬೈ ಪ್ರೈಸ್ ಕೋಟ್ ಮಾಡ್ತಾ ಇರೋದು nine lakh forty five thousand quoting ಇದೆ.
ಹ್ಞೂ ಹ್ಞೂ
ಆನ್ ಟೇಬಲ್ ಬರಲಿ ಬೈ, ರೌಂಡ್ ಫಿಗರ್ ನೈನ್ ಲ್ಯಾಕ್ಸ್ಗೆ ಕ್ಲೋಸ್ ಮಾಡಿಬಿಟ್ಟು ಕೊಡ್ತೀನಿ ಗಾಡಿ.
ಒಂಬತ್ತು ಲಕ್ಷಕ್ಕೆ ಫೈನಲ್ ಮಾಡ್ತೀರಾ?
ಒಂಬತ್ತು ಲಕ್ಷ ಕ್ಲೋಸ್ ಮಾಡಿಬಿಟ್ಟು ಕೊಡ್ತೀನಿ ಬೈ.
ಸೊ ಹಾಗೆ ನೆಕ್ಸ್ಟು ತುಂಬ ಜನ ವರ್ಣ ಅಂತ ಕೇಳ್ತೀರಾ. One point six Verna S X ಇದೆ. ಡೀಟೇಲ್ಸ್ ಬೈ.
ಅದ್ರ ಅದರಲ್ಲಿ ಪೆಟ್ರೋಲ್ ಕೊಡ್ತೀನಿ by. Two thousand twelve model, second owner, fifty five thousand ಓಡಿದೆ ಬೈ.
ಕೂತು
ವಿತ್ ಸರ್ವಿಸ್ ರೆಕಾರ್ಡ್ಸ್ ಕೊಡ್ತೀನಿ ಈ ಗಾಡಿ.
ಬರೀ ಐವತ್ತೈದು ಸಾವಿರ ಓಡಿದೆ.
ಬರೀ ಐವತ್ತೈದು ಸಾವಿರ ಓಡಿದೆ. Two thousand twelve model, second owner, manual petrol S X ಬರುತ್ತೆ ಬೈ. ಟಾಪ್ ಎಂಡ್ ಬರುತ್ತೆ by.
ಎಷ್ಟು ಓಡಿದೆ ಗಾಡಿ?
Fifty five thousand run ಆಗಿದೆ.
ಬರೀ ಐವತ್ತೈದು ಸಾವಿರ ಓಡಿದೆ.
ಬರೀ ಐವತ್ತೈದು ಸಾವಿರ ಓಡಿದೆ ಬೈ.
ಸೊ ನೋಡ್ತಿರ್ಬೋದು ಇಂಟೀರಿಯರ್ ಕೂಡ ಅಷ್ಟೇ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ಯಾವುದೇ ಥರ ಒಳಗಡೆ ಹಾಳಾಗಿರೋ ಥರ ಇಲ್ಲ. ಸೊ ಹಾಗೆ ಬಾಡಿ ಲೈನ್ ಕೂಡ ನೋಡ್ತಿರ್ಬೋದು, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಪ್ರೈಸ್ ಏನು ಹೇಳ್ತೀರಾ ಬೈ?
ಬೈ ಪ್ರೈಸ್ ಕೋಟ್ ಮಾಡ್ತಾ ಇರೋದು ಬಂದ್ಬಿಟ್ಟು ಫಿಕ್ಸ್ ಪ್ರೈಸ್ ಇರುತ್ತೆ by, three lakh ninety nine thousand fix ಪ್ರೈಸಲ್ಲಿ ಗಾಡಿ ಕೊಡ್ತೀನಿ ಬೈ.
ಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರಕ್ಕೆ ಫೈನಲ್ ಆಗುತ್ತೆ.
ಗಾಡಿ ತೊಂಬತ್ತೊಂಬತ್ತು ಸಾವಿರಕ್ಕೆ ಫೈನಲ್ ಆಗುತ್ತೆ ಈ ಗಾಡಿ.
ಓಕೆ, ಸೊ ಹಾಗೆ ಎಕೋ ಸ್ಪೋರ್ಟ್ಸ್ ಕೇಳೋರಿಗೆ ತುಂಬಾ ಡಿಮ್ಯಾಂಡಿಂಗ್ ಗಾಡಿ, ಅದರಲ್ಲೂ ಕೂಡ ಸ್ಪೆಷಲ್ ಸಿಗ್ನೇಚರ್ ಎಡಿಷನ್ ಅಂತ.
ಹೌದು ಬೈ,
ಸೊ ಏನು ಇದರಲ್ಲಿ ಏನು ಸ್ಪೆಷಾಲಿಟಿ ಅಂತ ತುಂಬ ಜನ ಕೇಳ್ತಾರೆ. ಮೈನಾಗಿ ನೋಡ್ತಿರ್ಬೋದು, ಸಿಗ್ನೇಚರ್ ಎಡಿಷನಲ್ಲಿ ಲೋ ಪ್ರೊಫೈಲ್ ಟೈರು ಮತ್ತು ಮ್ಯಾಗ್ವೀಲ್ ಇರುತ್ತೆ, ಜೊತೆಗೆ ಸನ್ರೂಫ್ ಕೂಡ ಇರುತ್ತೆ.
ಪ್ಲಸ್ ಹೌದು ಬೈ.
ಸೊ ಏರ್ ಬ್ಯಾಗ್ ಕೂಡ ಎಕ್ಸ್ಟ್ರಾ ಇರುತ್ತೆ. ಇಂಟೀರಿಯರ್ ಕೂಡ ಸ್ವಲ್ಪ ಚೇಂಜಸ್ ಇದೆ. Details
two thousand eighteen model ಇದು, ಸಿಂಗಲ್ ಓನರ್, ನೈಂಟಿ ತೌಸಂಡ್ ಓಡಿದೆ, ಡೀಸೆಲ್ ಗಾಡಿ ಬೈ ಇದು. Manual trans diesel with sunroof ಬರುತ್ತೆ, ಮ್ಯಾನುವಲ್ ಟ್ರಾನ್ಸ್ಮಿಷನ್ ಇದು.
diesel, ಮೋಸ್ಟ್ ಡಿಮ್ಯಾಂಡಿಂಗ್ ಡೀಸೆಲ್, ಅದರಲ್ಲೂ ಕೂಡ ಸಿಗ್ನೇಚರ್ ಎಡಿಷನ್.
ಹೌದು ಬೈ,
ಪೆಟ್ರೋಲ್ ಆರ ಸಿಕ್ಬಿಡುತ್ತೆ, ಇದು ರೇರು.
ರೇರ್ ಬೈ ಇದು.
ಸೊ ಹಾಗೆ ಗಾಡಿ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ ಯಾವ ಥರ ಇದೆ ಅಂತ ಹೇಳಿ. ಪುಷ್ ಬಟನ್ ಸ್ಟಾರ್ಟ್ ಇರುತ್ತೆ, ರಿಕ್ವೆಸ್ಟ್ ಸೆನ್ಸರ್ ಇರುತ್ತೆ, ಜೊತೆಗೆ ನೋಡಿ steering mounted controls, Android Apple CarPlay, ಜೊತೆಗೆ ನೋಡ್ತಿರ್ಬೋದು ಸನ್ರೂಫ್ ಕೂಡ ಇದೆ. ಸನ್ರೂಫ್ ಕವರ್ ಕೂಡ ಕಿತ್ತಿಲ್ಲ. ಸೊ ಇಂಟೀರಿಯರ್ ಕೂಡ ನೋಡ್ತಿರ್ಬೋದು, showroom as it is condition ಇದೆ, ಏನೂ ಎಕ್ಸ್ಟ್ರಾ ಫಿಟ್ಟಿಂಗ್ ಆಗಿಲ್ಲ ಅಲ್ಲ ಬೈ ಇದಕ್ಕೆ.
ಹೌದು ಬೈ, ಎಲ್ಲ ಕಂಪ್ನಿಯಿಂದ ಹೆಂಗೆ ಬಂದಿದೆ ಹಂಗೆ ಇದೆ ಗಾಡಿ.
ಸೊ ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಕೂಡ diesel black Ford EcoSport diesel signature edition ಅಂದರೆ ರೇರೆಸ್ಟ್ ರೇರ್.
ಅದರಲ್ಲಿನೂ ಡೀಸೆಲ್ ಗಾಡಿ ಬೈ.
ಸೊ ಪ್ರೈಸ್ ಏನು ಹೇಳ್ತೀರಾ ಬೈ?
ಕೋಟ್ ಮಾಡ್ತಾ ಇರೋದು ಪ್ರೈಸ್ ಬಂದ್ಬಿಟ್ಟು eight lakh seventy five thousand quoting ಇದೆ. ಆನ್ ಟೇಬಲ್ ಬರಲಿ ಬೈ ಕಸ್ಟಮರ್, ಇನ್ನೂ ನೆಗೋಷಿಯಬಲ್, ಸ್ಲೈಟ್ಲಿ ನೆಗೋಷಿಯೇಟ್ ಇರುತ್ತೆ ಬೈ. ಅಪ್ರಾಕ್ಸ್ ಒಂದು ಏಯ್ಟ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ಗೆ ಫೈನಲ್ ಮಾಡಿಬಿಟ್ಟು ಕೊಡ್ತೀನಿ ಬೈ.
ಒಂದು ಡೆಡ್ಲೈನ್ ಲೀಸ್ಟ್ ಹೇಳ್ಬಿಡಿ. ಎಂಟು ಅರವತ್ತಕ್ಕೆ ಫೈನಲ್ ಆಗುತ್ತೆ.
ಎಂಟು ಅರವತ್ತಕ್ಕೆ ಫೈನಲ್ ಮಾಡಿಬಿಟ್ಟು
ಸೊ ಆಗಲೇ ಹೇಳ್ತಿದ್ರೆ ಇಪ್ಪತ್ತು ಸಾವಿರ ಓಡಿರೋದೊಂದು ಗಾಡಿ ಇದೆ ಅಂತ, ಇದೇನಾ ಸರ್?
ಬೈ. ಟ್ವೆಂಟಿ ತೌಸಂಡ್ ಓಡಿರೋದು ಮೊಬಿಲಿಯೋ ಕೊಡ್ತೀನಿ, ಅದರಲ್ಲಿ ಸೆವೆನ್ ಸೀಟ್ರು ಪೆಟ್ರೋಲ್ನಲ್ಲಿ ಕೊಡ್ತೀನಿ by.
Seven seater petrol Mobilio ಬರೀ ಇಪ್ಪತ್ತು ಸಾವಿರ ಓಡಿದೆ. ಶೋರೂಮ್ ಇಷ್ಟಿದೆಯಾ ಬೈ?
ಶೋರೂಮ್ ಹಿಸ್ಟ್ರಿ ಕೊಡ್ತೀನಿ ಬೈ.
ಸೊ ಗಾಡಿ ಕಂಡೀಷನ್ ನೋಡ್ತಿರ್ಬೋದು, ಮ್ಯಾಗ್ ವೀಲ್ಸ್ ಇದೆ. ಸೊ ಬಾಡಿ ಲೈನ್ ಕೂಡ ತುಂಬಾ ನೀಟಾಗಿದೆ. ಇಪ್ಪತ್ತು ಸಾವಿರ ಓಡಿದೆ ಅಂತ ಹೇಳಿದರೆ ಅಷ್ಟೇನು ಮೇಜರ್ ಪ್ರಾಬ್ಲಮ್ಸ್ ಇರೋದಿಲ್ಲ. ಸೊ ನೋಡ್ತಿರ್ಬೋದು ಇಂಟೀರಿಯರ್ ವುಡನ್ ಕಿಟ್ ಹಾಕ್ಸಿರೆ, ಸೊ ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿರೆ, ಲೆದರ್ ಸೀಟ್ ಕವರ್ಸ್ ಕೂಡ ಇದೆ. ಸೊ ಹಾಗೆ ರೇರಲ್ಲಿ ಕೂಡ ನೋಡೋಣ ಎಷ್ಟು ಕಂಫರ್ಟ್ ಇದೆ ಅಂತೇಳಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಕಂಫರ್ಟ್ ಆಗಿದೆ. ಥರ್ಡ್ ರೋ ಕೂಡ ಆರಾಮಾಗಿ ಕೂರ್ಬೋದು ಸಣ್ಣ ಮಕ್ಕಳು. ಚೆನ್ನಾಗೇ ಮೇಂಟೈನ್ ಮಾಡಿದ್ದಾರೆ. ಇಪ್ಪತ್ತು ಸಾವಿರ ಓಡಿದೆ ಅಂದರೆ ಏನೂ ಆಗಿರೋದಿಲ್ಲ. ಸೊ ಪ್ರೈಸ್ ಏನು ಹೇಳ್ತೀರಾ ಬೈ?
ಹೌದು ಬೈ. ಬೈ ಪ್ರೈಸ್ ಕೋಟ್ ಮಾಡ್ತಾ ಇರೋದು ಬಂದ್ಬಿಟ್ಟು two thousand sixteen model single owner ಗಾಡಿಗೆ six lakh eighty thousand quoting ಇದೆ ಬೈ. ಆನ್ ಟೇಬಲ್ ಬರಲಿ ಬೈ ಕಸ್ಟಮರ್, ಒಂದು ಅರೌ ಅರೌಂಡ್ ಸಿಕ್ಸ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ಗೆ ಫೈನಲ್ ಮಾಡಿಬಿಟ್ಟು ಕೊಡ್ತೀನಿ.
ಸಿಕ್ಸ್ ಸಿಕ್ಸ್ಟಿ ಫೈನಲ್ ಮಾಡ್ತೀರಾ?
ಸಿಕ್ಸ್ ಸಿಕ್ಸ್ಟಿಗೆ ಫೈನಲ್ ಮಾಡಿಬಿಟ್ಟು ಕೊಡ್ತೀನಿ ಬೈ.
ಸೊ ಆಗಲೇ ನೋಡ್ತಿರ್ಬೋದು ಮತ್ತೊಂದು ಗಾಡಿ ಇದೆ ಎರ್ಟಿಗಾ. ಸರ್ ಡೀಟೇಲ್ಸ್ ಇದು
By two thousand fifteen model ಇದು, ಸೆಕೆಂಡ್ ಓನರ್, ಮ್ಯಾನುವಲ್ ಪೆಟ್ರೋಲ್, ಐವತ್ತೈದು ಸಾವಿರ ಹೊಡಿದೆ ಬೈ ಇದು.
ಐವತ್ತೈದು ಸಾವಿರ ಓಡಿದೆ.
ಹೌದು,
So Ertiga petrol manual. So mileage ಒಂದು ಹದಿನಾಲ್ಕು ಹದಿನೈದು ಬರುತ್ತಾ?
ಆರಾಮಾಗಿ ಬರುತ್ತೆ ಬೈ.
ಸೊ ಪ್ರೈಸ್ ಏನು ಹೇಳ್ತೀರಾ ಬೈ?
ಪ್ರೈಸ್ ಕೋಟ್ ಮಾಡ್ತಾ ಇರೋದು ತುಂಬ ಕಡಿಮೆ ಬೈ, ಸಿಕ್ಸ್ ಲ್ಯಾಕ್ಸ್ ಕೋಟಿಂಗ್ ಇದೆ.
ಹ್ಞೂ
ಫೈನಲ್ ಟು ಫೈನಲ್ ಒಂದು ಫೈವ್ ಲ್ಯಾಕ್ ಏಯ್ಟಿ ತೌಸಂಡ್ಗೆ ಫೈನಲ್ ಮಾಡಿಬಿಟ್ಟು ಕೊಡ್ತೀನಿ.
ಐದು ಲಕ್ಷದ ಎಂಬತ್ತು ಸಾವಿರಕ್ಕೆ ಫೈನಲ್ ಮಾಡ್ತೀರಾ?
ಐದು ಲಕ್ಷದ ಎಂಬತ್ತು ಸಾವಿರಕ್ಕೆ ಫೈನಲ್ ಮಾಡಿಬಿಟ್ಟು ಕೊಡ್ತೀನಿ. ಫಿಫ್ಟೀನ್ ಮಾಡಲ್ ಎರ್ಟಿಗಾ ಕೊಡ್ತೀನಿ.
ನೋಡ್ತಾ ಇರ್ಬೋದು ಒಂದು ಡೀಲ್ ಪ್ರೈಸಲ್ಲಿ ಕೊಡ್ತೀನಿ ಅಂತಂದ್ರು ಪುಂಟೋನಾ. Sir details?
Two thousand seventeen model, third owner ಆಗಿದೆ ಬೈ, ಮ್ಯಾನುವಲ್ ಡೀಸೆಲ್ ಬರುತ್ತೆ, ಟಾಪ್ ಎಂಡ್ ಬರುತ್ತೆ ಬೈ ಗಾಡಿ ಇದು.
ಹ್ಞೂ ಹ್ಞೂ ಸೊ ನೋಡ್ತಿರ್ಬೋದು ಮ್ಯಾಗ್ ವೀಲ್ ಇದೆ. ಸೊ ಪುಂಟೋ ಎಮೋಷನ್ ಪ್ಯಾಕ್ ಅಂತೇಳಿ. ಸೊ ಇಂಟೀರಿಯರ್ ಕೂಡ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತೇಳಿ. ಸೊ ನಿಮಗೆ steering controls, touch screen, auto A C ಪ್ರತಿಯೊಂದು ಬರುತ್ತೆ. ಲೇಟೆಸ್ಟ್ ಲಾಸ್ಟ್ ಮಾಡಲ್ ಪುಂಟೋ ಅಂತ ಹೇಳ್ಬೋದು.
ಹೌದು ಬೈ.
So red colour, K twenty two registration, pure Karnataka vehicle. Details ಹೇಳಿ by.
By two thousand seventeen model third owner ಆಗಿದೆ. ಮ್ಯಾನುವಲ್ ಡೀಸೆಲ್ನಲ್ಲಿ ಕೊಡ್ತೀನಿ ಬೈ. ಟಾಪ್ ಎಂಡ್ ಗಾಡಿ ಕೊಡ್ತೀನಿ, ಎಮೋಷನ್ ಪ್ಯಾಕ್ ಡೀಸೆಲ್ ಕೊಡ್ತೀನಿ. ಜಸ್ಟ್ ತ್ರೀ ಲ್ಯಾಕ್ ಫಾರ್ಟಿ ತೌಸಂಡ್ಗೆ ಫೈನಲ್ ಮಾಡಿಬಿಟ್ಟು ಕೊಡ್ತೀನಿ ಗಾಡಿ.
ಮೂರು ಲಕ್ಷದ ನಲ್ವತ್ತು ಸಾವಿರ.
ಮೂರು ಲಕ್ಷ ನಲವತ್ತು ಸಾವಿರ ಆಗಿ ಫೈನಲ್ ಮಾಡಿಬಿಟ್ಟು ಕೊಡ್ತೀನಿ ಗಾಡಿ.
ಸೊ ಹಾಗೆ ಸ್ವಿಫ್ಟ್ ಕೇಳೋರಿಗೆ ಸ್ವಿಫ್ಟ್ ಪೆಟ್ರೋಲ್ ಇದೆ sir, details.
ಸರ್ Most demanded vehicle ಇದು ಸ್ವಿಫ್ಟ್ ಮಾರುತಿನಲ್ಲಿ.
ಹ್ಞೂ
ಅದು Z X I single owner ತೊಗೊಂಡು ಬಂದಿದ್ದೀನಿ. ಮ್ಯಾನುವಲ್ ಪೆಟ್ರೋಲ್ ಟ್ರಾನ್ಸ್ಮಿಷನಲ್ಲಿ ಬರುತ್ತೆ.
ಸೊ ತುಂಬ ಜನ ಕೇಳ್ತೀರಾ ಝೆಡ್ ಎಕ್ಸ್ ಅಲ್ಲಿ ಏನು ಡಿಫ್ರೆನ್ಸ್ ಇದೆ ಅಂತೇಳಿ.
I ಸಾರಿ, ಇಲ್ಲ ಬೈ, ರಾಂಗ್ ಹೇಳ್ಬಿಟ್ಟಿದ್ದೀನಿ ನಾನು.
ನೆಕ್ಸ್ಟ್ ವೆಹಿಕಲ್ ನೋಡ್ತಿರ್ಬೋದು, ನಮ್ಮ ಮುಂದೆ ಒಂದು ಸ್ವಿಫ್ಟ್ ಇದೆ, ಮೋಸ್ಟ್ ಡಿಮ್ಯಾಂಡಿಂಗ್ ಗಾಡಿ. ಡೀಟೇಲ್ಸು.
ಅದು ಸಿಂಗಲ್ ಓನರ್ ಬೈ ಇದು two thousand fifteen model single owner ಗಾಡಿ ಜಸ್ಟ್ ಸೆವೆಂಟಿ ತೌಸಂಡ್ ನೋಡಿದೆ ವಿತ್ ಸರ್ವಿಸ್ ರೆಕಾರ್ಡ್ಸ್ ಕೊಡ್ತೀನಿ. ಜೆಡ್ ಎಕ್ಸ್ ಐ ಬರುತ್ತೆ ಬೈ, ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ ಗಾಡಿನಲ್ಲಿ, ಮ್ಯಾನುವಲ್ ಟ್ರಾನ್ಸ್ಮಿಷನ್ ಬರುತ್ತೆ.
ಸೊ ಝೆಡ್ ಎಕ್ಸ್ ಐಗೂ ವಿ ಎಕ್ಸ್ ಐಗೂ ಏನು ಡಿಫ್ರೆನ್ಸ್ ಅಂತ ತುಂಬ ಜನ ಕೇಳ್ತೀರಾ. ಸೊ ಝೆಡ್ ಎಕ್ಸ್ ಐಗೆ ನಿಮಗೆ ರೇರ್ ವೈಪರ್ ಬರುತ್ತೆ, ಜೊತೆಗೆ ಮ್ಯಾಗ್ವಿಲ್ಸ್ ಬರುತ್ತೆ. ಹಾಗೆ ಇಲ್ಲಿ request sensor, push button start ಕೂಡ ಬರುತ್ತೆ. ಜೊತೆಗೆ ನೋಡ್ತಿರ್ಬೋದು ಆಟೋ ಎ ಸಿ ಇದೆ, ಸ್ಟೀರಿಂಗ್ ಕಂಟ್ರೋಲ್ ಕೂಡ ಬರುತ್ತೆ, ಎರಡು ಏರ್ ಬ್ಯಾಗ್ ಬರುತ್ತೆ, ಜೊತೆಗೆ ಪುಷ್ ಬಟನ್ ಸ್ಟಾರ್ಟ್ ಕೂಡ ಬರುತ್ತೆ ಗಾಡಿಯಲ್ಲಿ. ಸೊ ಮಿರರ್ ಫೋಲ್ಡಿಂಗ್ ಕೂಡ ಬರುತ್ತೆ. ಸೊ ಶೋರೂಮಿಂದನೇ ಸೀಟ್ ಕವರ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ಇಷ್ಟು ಡಿಫ್ರೆನ್ಸ್ ಇರುತ್ತೆ. ಹಾಗೆ ಜೊತೆಗೆ ನಿಮಗೆ ಮಿರರ್ ಫೋಲ್ಡಿಂಗ್ ಆಪ್ಷನ್ ಇರುತ್ತೆ. So Z X I V X I ಇಷ್ಟೊಂದು ಡಿಫ್ರೆನ್ಸ್ ಇದೆ. Mag wheel, push button start, auto A C, rear wiper, mirror folding, so ಇಷ್ಟೊಂದೆಲ್ಲ ಆಪ್ಷನ್ಸ್ ಇರುತ್ತೆ. ಸೊ ಒಂದು ಟಾಪ್ ಎಂಡ್ ಗಾಡಿ ಥರ ಇವಾಗ ಪ್ರೆಸೆಂಟ್ ಮಾರುತಿ ಸ್ವಿಫ್ಟಲ್ಲಿ ಏನು ಬರುತ್ತೆ ಆ ಫೀಚರ್ಸ್ ಮುಂಚೆನೇ ಇತ್ತು.
ಹೌದು ಬೈ, ಎಲ್ಲ ಬರುತ್ತೆ by.
ಸೊ ಪ್ರೈಸ್ ಏನು ಹೇಳ್ತೀರಾ?
Five lakh forty five thousand quoting ಇದೆ by. Final to final five lakh thirty ತೌಸಂಡ್ಗೆ final ಮಾಡಿಬಿಟ್ಟು
ಹಾಗೆ ತುಂಬ ಜನ Polo G T T S I petrol ಆಟೋಮೆಟಿಕ್ಕೇ ಬೇಕು ಅಂತ ಕೇಳ್ತಾರೆ.
ಬೇಕು ಅಂತ ಹೇಳ್ತಾರೆ
ಮೋಸ್ಟ್ ಡಿಮ್ಯಾಂಡಿಂಗ್, ಅದರಲ್ಲೂ ಕೂಡ ರೆಡ್ ಕಲರ್ ಗಾಡಿ. Details.
by. Two thousand eighteen model ಇದು, ಸೆಕೆಂಡ್ ಓನರ್ ಆಗಿದೆ ಇದು.
ಹ್ಞೂ
ಫಿಫ್ಟಿ ಫೈವ್ ತೌಸಂಡ್ ನೋಡಿದೆ, ವಿತ್ ಸರ್ವಿಸ್ ರೆಕಾರ್ಡ್ಸ್ ಕೊಡ್ತೀನಿ ಬೈ. ಎಲ್ಲ ಶೋರೂಮ್ನಲ್ಲಿ ಮೇಂಟೈನ್ ಆಗಿದೆ ಇದು.
ಕಂಪ್ಲೀಟ್ ಶೋರೂಮ್ ಹಿಸ್ಟ್ರಿ ಇದೆ. After market carbon fibres spoilers ಹಾಕ್ಸಿದ್ದಾರೆ. ಹಾಗೆ ನೋಡ್ತಿರ್ಬೋದು Volkswagen carbon fibre finish ಮಾಡ್ಸಿದ್ದಾರೆ. G T T S I after market tail lamp, so mag wheel black ಹಾಕ್ಸಿದ್ದಾರೆ. Michelin tyres, so Apollo tyres ಹಾಕ್ಸಿದ್ದಾರೆ, brand new tyres ನೋಡ್ತಾ ಇರ್ಬೋದು. ಹಾಗೆ ಇಂಟೀರಿಯರ್ ಕೂಡ ನೋಡ್ತಿರ್ಬೋದು ಯಾವ ಥರ ಇದೆ ಅಂತೇಳಿ. Complete automatic variant, air bag, A B S, steering controls, auto A C ಪ್ರತಿಯೊಂದು ಬರುತ್ತೆ. So red matching interior seat covers ಕೂಡ ಹಾಕ್ಸಿದ್ದಾರೆ. ಗಾಡಿ ಕಂಡೀಷನ್ ಕೂಡ ಚೆನ್ನಾಗಿದೆ. ಪ್ರೈಸಿಂಗ್ ಏನು ಹೇಳ್ತೀರಾ ಬೈ?
ಬೈ ಪ್ರೈಸ್ ಕೋಟ್ ಮಾಡ್ತಾ ಇರೋದು ಬಂದ್ಬಿಟ್ಟು ಇದ್ರದ್ದು seven lakh ninety five thousand quoting ಇದೆ ಬೈ. ಫೈನಲ್ ಟು ಫೈನಲ್ ಒಂದು ಸೆವೆನ್ ಲ್ಯಾಕ್ ಸೆವೆಂಟಿ ತೌಸಂಡ್ಗೆ eighteen model G T petrol automatic ಕೊಡ್ತೀನಿ ಬೈ.
ಸೊ ಹಾಗೆ ನೋಡ್ತಿರ್ಬೋದು ಎರಡು ಹ್ಯುಂಡೈ ವೆಹಿಕಲ್ ಇದೆ, ಒಂದು I ten ಮತ್ತು ಒಂದು I twenty.
I twenty ಇದೆ by.
So I ten details ಹೇಳಿ.
by ಹುಂಡೈ ಗ್ರ್ಯಾಂಡ್ ಐಟೆನ್ ಇದು ಆಸ್ತಾ ಆಪ್ಷನಲ್ ಟಾಪ್ ಎಂಡ್ ಬರುತ್ತೆ ಬೈ. ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ, ಫುಲ್ಲಿ ಲೋಡೆಡ್ ವೆಹಿಕಲ್ ಬರುತ್ತೆ ಬೈ.
ಹ್ಞೂ ಹ್ಞೂ
ಸೆಕೆಂಡ್ ಓನರ್ ಆಗಿದೆ, ಜಸ್ಟ್ ಸೆವೆಂಟಿ ತೌಸಂಡ್ ರನ್ ಆಗಿದೆ ಇದು.
ಓಕೆ, ಮೈಲೇಜ್ ಎಷ್ಟು ಬರುತ್ತೆ ಬೈ ಇದು?
ಬೈ ಅಪ್ರಾಕ್ಸ್ ಒಂದು ಹೈವೇನಲ್ಲಿ ಫಿಫ್ಟೀನ್ ಪ್ಲಸ್ ಮೈಲೇಜ್ ಬರುತ್ತೆ by.
Fifteen plus mileage ಬರುತ್ತೆ.
fifteen plus ಮೈಲೇಜ್ ಬರುತ್ತೆ
ಸೊ ಟಾಪ್ ಎಂಡ್ ಗಾಡಿ, ಡ್ರೈವಿಂಗ್ ಕಲಿಯೋರಿಗೆ ಅಥವಾ ಸಿಟಿಯಲ್ಲಿ ಓಡಿಸೋರಿಗೆ ಬೆಸ್ಟ್ ಗಾಡಿ ಅಂತ ಹೇಳ್ಬೋದು.
by. Two thousand sixteen model second owner just seventy thousand ನೋಡಿದೆ, Asta optional push button start ಕೊಡ್ತೀನಿ ಬೈ.
price ಎಷ್ಟಕ್ಕೆ ಸರ್?
ಬೈ ಜಸ್ಟ್ ಕೋಟ್ ಮಾಡ್ತಾ ಇರೋದು ಬಂದ್ಬಿಟ್ಟು four lakh forty five thousand quote ಇದೆ ಕೋಟಿಂಗ್ ಇದೆ. Final to final four lakh thirty ತೌಸಂಡ್ಗೆ final ಮಾಡಿಬಿಟ್ಟು ಕೊಡ್ತೀನಿ, ಫೈನಲ್ ಮಾಡಿಬಿಟ್ಟು ಕೊಡ್ತೀನಿ
ನಾಲ್ಕು ಮೂವತ್ತಕ್ಕೆ ಫೈನಲ್ ಆಗುತ್ತೆ. ಸೊ ಹಾಗೆ I twenty ಕೇಳೋರಿಗೆ I twenty ಕೂಡ ಇದೆ.
by.
Details.
Two thousand nineteen model ಇದು, ಸಿಂಗಲ್ ಓನರ್ ಗಾಡಿ, ಆಸ್ಟಾ ಆಪ್ಷನಲ್ ಬರುತ್ತೆ ಬೈ ಇದು.
ಹ್ಞೂ ಹ್ಞೂ
ಟಾಪ್ ಎಂಡ್ ಬರುತ್ತೆ, ಮ್ಯಾನುವಲ್ ಪೆಟ್ರೋಲ್ನಲ್ಲಿ ಬರುತ್ತೆ ಬೈ ಇದು.
ಮ್ಯಾನುವಲ್ ಪೆಟ್ರೋಲ್ ಗಾಡಿ.
ಮ್ಯಾನುವಲ್ ಪೆಟ್ರೋಲಲ್ಲಿ ಬರುತ್ತೆ
ಸೊ ಹಾಗೆ ವೆಹಿಕಲ್ ಇಂಟೀರಿಯರ್ ಕೂಡ ನೋಡ್ತಾ ಇರ್ಬೋದು. ಸೊ ನಿಮಗೆ touch screen, steering control, music system, ಜೊತೆಗೆ ಮಿರರ್ ಫೋಲ್ಡಿಂಗು, ಅಲಾಯ್ ವೀಲ್ಸು ಪ್ರತಿಯೊಂದು ಬರುತ್ತೆ.
ಸೊ ಪೆಟ್ರೋಲ್ ಅಂದರೆ ಒಂದು ಹದಿನಾಲ್ಕು ಹದಿನೈದು ಬರುತ್ತೆ ಮೈಲೇಜು.
ಆರಾಮಾಗಿ ಬರುತ್ತೆ ಬೈ.
ಸೊ ಒಂದು ಫ್ಯಾಮಿಲಿ ಅಪರೂಪ ಗಾಡಿ ತೆಗಿತೀನಿ ಅಂದರೆ ಒಂದು ಬೆಸ್ಟ್ ಕಂಫರ್ಟ್ ವೆಹಿಕಲ್ ಅಂತ ಹೇಳ್ಬೋದು.
ಹೌದು ಬೈ.
ಮೇಂಟೆನೆನ್ಸ್ ಫ್ರೀ ಕೂಡ. ಪ್ರೈಸ್ ಏನು ಹೇಳ್ತೀರಾ?
ಪ್ರೈಸ್ ಕೋಟ್ ಮಾಡ್ತಾ ಇರೋದು ಬಂದ್ಬಿಟ್ಟು six lakh ninety five thousand quoting ಇದೆ ಬೈ.
ಹ್ಞೂ ಹ್ಞೂ
ಆನ್ ಟೇಬಲ್ ಬಂದರೆ customer final to final six lakh seventy ತೌಸಂಡ್ಗೆ ಕೊಡ್ತೀನಿ ಗಾಡಿ.
ಆರು ಎಪ್ಪತ್ತಕ್ಕೆ ಫೈನಲ್ ಆಗುತ್ತೆ.
ಆರು ಎಪ್ಪತ್ತಿಗೆ ಅಷ್ಟು ಆಪ್ಷನಲ್ ಗಾಡಿ ಕೊಡ್ತೀನಿ
ಹಾಗೆ ಕೊನೆಯ ಗಾಡಿ ಇಂಡಿಗೋ ಮಾನ್ಜಾ ಇದೆ, ಡೀಸೆಲ್ ಅಲ್ಲ?
ಬೈ. ಕಸ್ಟಮರ್ ವೆಹಿಕಲ್ ಇದು, ಟೂ ತೌಸಂಡ್ ಲೆವೆನ್ ಮಾಡಲ್ ಇದು, ಥರ್ಡ್ ಓನರ್ ಆಗಿದೆ ಬೈ ಇದು.
ಹ್ಞೂ ಹ್ಞೂ
ಮ್ಯಾನ್ಯುವಲ್ ಪೆಟ್ರೋಲಲ್ಲಿ ಬರುತ್ತೆ. ಫಿಫ್ಟಿ ತೌಸಂಡ್ ಓಡಿದೆ ಬೈ ಇದು.
Manual Indigo Manza petrol.
ಹೌದು by.
So top end variant ಅಂತ ಹೇಳ್ಬೋದು.
ಜಸ್ಟ್ ಫಿಫ್ಟಿ ತೌಸಂಡ್ ಓಡಿದೆ ಇದು.
ಸೊ ಸಫೈರ್ ನೈಂಟಿ ಅಂತ ಹೇಳಿದರೆ ನಿಮಗೆ ನೋಡ್ತಿರ್ಬೋದು, ಕಾಂಟಿನೆಂಟಲ್ ಟೈರ್ಸ್ ಹಾಕ್ಸಿದ್ದಾರೆ, ಬ್ರ್ಯಾಂಡ್ ನ್ಯೂ ಟೈರ್ಸ್. ಇಂಟೀರಿಯರ್ ನಿಮಗೆ ಸ್ಟೀರಿಂಗ್ ಕಂಟ್ರೋಲು ಪ್ರತಿಯೊಂದು ಬರುತ್ತೆ. ಸೊ ಬೇಜ್ ಇಂಟೀರಿಯರ್ಸ್ ಇದೆ. ಸೊ ಪ್ರೈಸ್ ಏನು ಹೇಳ್ತೀರಾ ಬೈ?
ಪ್ರೈಸ್ ಕೋಟ್ ಮಾಡ್ತಾ ಇರೋದು ಫಿಕ್ಸ್ ಪ್ರೈಸ್ ಇರುತ್ತೆ ಬೈ ಇದು, non negotiable price.
ಹ್ಞೂ
One lakh seventy ತೌಸಂಡ್ಗೆ final ಮಾಡಿಬಿಟ್ಟು ಕೊಡ್ತೀನಿ ಬೈ.
ಒಂದು ಎಪ್ಪತ್ತಕ್ಕೆ ಫೈನಲ್ ಆಗುತ್ತೆ.
ಒಂದು ಎಪ್ಪತ್ತಕ್ಕೆ ಕಸ್ಟಮರ್ ವೆಹಿಕಲ್ ಫೈನಲ್ ಮಾಡಿಬಿಟ್ಟು ಕೊಡ್ತೀನಿ.